Kajjaya ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ತುಂಬ ಇಷ್ಟ ಅಲ್ವಾ? ಆದರೆ ಮಾಡ್ಕೊಳ್ಳೋದು ಕಷ್ಟ, ಸರಿಗೆ ಬರಲ್ಲ ಅಂತ ಹೇಳೋರೆಲ್ಲ ಇವತ್ತು ನಾನು ಹೇಳ್ಕೊಡ್ತಿರೋ ಟಿಪ್ಸ್ನ ಫಾಲೋ ಮಾಡಿದ್ರೆ ಗರಿಗರಿ ಆಗಿರೋ ಕಜ್ಜಾಯನ ನೀವು ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಈ ಟಿಪ್ಸ್ನ ಫಾಲೋ ಮಾಡಿ. ನಮಸ್ತೆ, ಸುಶೀ ಅಡುಗೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿದಿರಾ ಕೊನೆವರೆಗೂ ನೋಡಿ. ಇಲ್ಲಿ ನಾನು ಒಂದು ಪಾವಷ್ಟು ರೇಷನ್ ಅಕ್ಕಿನ ತಗೊಂಡಿದ್ದೀನಿ. ನೋಡಿ, ಅದನ್ನು ಫುಲ್ಲಾಗಿ ತೊಗೊಂಡಿದ್ದೀನಿ. ತಲೆ ಸವರಿದ್ರೆ ಒಂದು ಹಿಡಿಯಷ್ಟು ಎಕ್ಸ್ಟ್ರಾ ಅಕ್ಕಿ ಕಾಳಾಗತ್ತೆ. ಈ ಥರ ಫುಲ್ಲಾಗಿ ಒಂದು ಗ್ಲಾಸ್ ಅಷ್ಟಾಗಲಿ, ನೀವು ಯಾವ ಅಳತೆಯಲ್ಲಾದರೂ ಸರಿ, ಕಪ್ಪಲ್ಲೇ ಆಗಲಿ, ಗ್ಲಾಸಲ್ಲಾಗಲಿ, ಪಾವಲ್ಲಾಗಲಿ, ಯಾವುದ್ರಲ್ಲಿ ತಗೊಂಡ್ರು ಕೂಡ ಫುಲ್ಲಾಗಿ ತಗೊಳ್ಳಿ. ತಗೊಂಡು ಅದನ್ನು ನೀರು ಹಾಕ್ಕೊಂಡು ಚೆನ್ನಾಗಿ 2-3 ಸಲ ತೊಳ್ಕೊಬೇಕು. ನೋಡಿ, ಈಗ ತೊಳ್ಕೊತಾ ಇದ್ದೀನಿ ನಾನು. ತೊಳ್ಕೊಂಡು ಅಕ್ಕಿ ಮುಳುಗೋಷ್ಟು ನೀರನ್ನ ಹಾಕ್ಬಿಟ್ಟು ಒಂದು ದಿವಸ ಇದನ್ನು ನೆನೆಸ್ಬೇಕು. ಈಗ ರಾತ್ರಿ ನೀವು ನೆನೆಸ್ತಿದ್ದೀರಾ ಅಂದರೆ ಬೆಳಿಗ್ಗೆ ನೀರನ್ನ ಚೇಂಜ್ ಮಾಡಬೇಕು. ಇಲ್ಲ ಬೆಳಿಗ್ಗೆ ನೆನೆಸ್ತಿದ್ದೀರಾ ಅಂದರೆ ಬೆಳಿಗ್ಗೆ ನೀರು ಹೊಸ್ದಾಗಿ ಹಾಕಿರ್ತೀರಾ, ಮತ್ತು ರಾತ್ರಿಗೆ ನೀರು ಚೇಂಜ್ ಮಾಡಬೇಕು, ಮತ್ತು ಬೆಳಿಗ್ಗೆಗೆ ನೀರನ್ನ ಚೇಂಜ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ನೆನೆಸಿಟ್ಕೋಬೇಕು. ಒಂದು ದಿವಸ ಆದಮೇಲೆ ನೀರನ್ನೆಲ್ಲ ಬಸ್ದ್ಬಿಟ್ಟು ಒಂದು ಕಾಟನ್ ಕ್ಲಾತ್, ಕ್ಲೀನಾಗಿರೋ ಕಾಟನ್ ಬಟ್ಟೆ ಮೇಲೆ ಈ ಅಕ್ಕಿನೆಲ್ಲನೂ ಹಾಕ್ಕೊಂಡು ತೆಳ್ಳಗೆ ಹರಡಬೇಕು. ಇದು ಮನೆ ರೂಮ್ ಟೆಂಪ್ರೇಚರಲ್ಲೇ ಅಕ್ಕಿ ಒಣಗಬೇಕು. ಒಂದು 15ರಿಂದ 20 ನಿಮಿಷ ಒಣಗಿದ್ರೆ ಸಾಕು. ಈಗ ಅಕ್ಕಿ ಒಣಗೋಷ್ಟೊತ್ತಿಗೆ ನಾವು ಏಲಕ್ಕಿ ಪುಡಿನ ರೆಡಿ ಮಾಡ್ಕೊಳ್ಳೋಣ. ಒಂದು 7ರಿಂದ 8 ಏಲಕ್ಕಿನ ತಗೊಂಡು ಸುಲ್ಕೊಂಡು ಒಂದು ಕುಟಾಣಿಯಲ್ಲಿ ಹಾಕ್ಕೊಂಡು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಪುಡಿ ಆಗುತ್ತೆ. ನೋಡಿ, ಈ ಥರ ಕುಟಾಣಿಯಲ್ಲಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಘಮ್ ಅಂತ ಸ್ಮೆಲ್ ಬರ್ತಾಯಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳೋಣ. ನೋಡಿ, 20 ನಿಮಿಷ ಆಗಿದೆ. ಅಕ್ಕಿ ಒಣಗಿದ್ಯಾ ಅಂತ ಚೆಕ್ ಮಾಡೋದು ನೋಡಿ, ಈ ಥರ ಕೈನ ಹಿಂಗೆ ಪ್ರೆಸ್ ಮಾಡಿದ್ರೆ ಕೈಗೆ ಅಕ್ಕಿ ಅಂಟ್ಕೋಬೇಕು, ಅಂದರೆ ತೇವಾಂಶನೂ ಇರಬೇಕು. ಇಷ್ಟಾದರೆ ಸಾಕು. ಈಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಜರಡಿ ಇಟ್ಕೋಬೇಕು. ನೋಡಿ, ಈ ಥರ ಜರಡಿ ಇಟ್ಕೋಬೇಕು. ತುಂಬ ಟೇಸ್ಟಿಯಾಗುತ್ತೆ. ಈ ಥರ ಮೆಥಡ್ನ ನೀವು ಫಾಲೋ ಮಾಡಿಕೊಂಡು ಟ್ರೈ ಮಾಡಿ ನೋಡಿ. ಅದು ಸ್ವಲ್ಪ ಲಾಸ್ಟಲ್ಲಿ ಈ ಥರ ಉಳಿದಿರುತ್ತಲ್ಲ, ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಕೊಳ್ಳೋಣ. ಆದರೆ ಜರಡಿ ಹಿಡ್ದಿದ ತಕ್ಷಣನೇ ಹಿಟ್ಟನ್ನ ಈ ಥರ ಪ್ರೆಸ್ ಮಾಡಿ ತೇವಾಂಶ ಹೋಗದಿರೋ ಥರ ನೋಡ್ಕೋಬೇಕು. ನೋಡಿ, ಈ ಥರ ನಾನು ಉಳಿದಿರೋ ಅಕ್ಕಿನೆಲ್ಲನೂ ಹಾಕ್ಕೊಂಡು ಜರಡಿ ಇಟ್ಕೊಂಡಿದ್ದೀನಿ. ಆ ಲಾಸ್ಟಲ್ಲಿ ಉಳಿದಿರುತ್ತಲ್ಲ, ಅದನ್ನ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ. ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡಿಕೊಂಡು ಅದನ್ನು ಜರಡಿ ಇಟ್ಕೊಳ್ಳೋಣ. ನೋಡಿ, ಈ ಥರ ಜರಡಿ ಹಿಡಿದ್ಮೇಲೆ ಲಾಸ್ಟಲ್ಲಿ ಇಷ್ಟು ಉಳಿಯುತ್ತೆ, ಅದನ್ನು ಬೀಸಾಕ್ಬಿಡೋಣ, ಅದು ಯೂಸ್ ಆಗಲ್ಲ. ಈಗ ಹಿಟ್ಟನ್ನು ಈ ಥರ ಪ್ರೆಸ್ ಮಾಡಿಬಿಟ್ಟು ತೇವಾಂಶ ಹೋಗದಿರೋ ಥರ ಒಂದು ತಟ್ಟೆನ ಮುಚ್ಚಿ ಇಟ್ಕೊಳ್ಳೋಣ.
ಈಗ ಯಾವ ಗ್ಲಾಸಲ್ಲಿ ನಾವು ಅಕ್ಕಿನ ಮೆಷರ್ಮೆಂಟ್ ಮಾಡ್ಕೊಂಡಿರ್ತೀವಲ್ಲ ಆ ಗ್ಲಾಸ್ ಅಥವಾ ಪಾವು ಯಾವುದ್ರಲ್ಲಾದ್ರೂ ಸರಿ ಸಮಕ್ಕೆ ತಲೆ ಒಡೆದು ಅಂತೀವಿ ಅದಕ್ಕೆ, ಸಮಕ್ಕೆ ಬೆಲ್ಲನ ಪುಡಿ ಮಾಡಿ ತಗೋಬೇಕು. ನೋಡಿ, ನಾನು ಪಾವಲ್ಲಿ ಅಕ್ಕಿನ ಅಳತೆ ಮಾಡ್ಕೊಂಡಿದ್ದೆ. ಇವಾಗ ಬೆಲ್ಲನ ಹಾಕೋತಾ ಇದ್ದೀನಿ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಬೆಲ್ಲನ ಕರಗಿಸ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರೆ ಪಾಕ ಬರೋದು ಲೇಟ್ ಆಗುತ್ತೆ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ನೀರು ಹಾಕಿದ್ರೆ ಸಾಕು, ಬೇಗ ಬಂದ್ಬಿಡುತ್ತೆ ಪಾಕ. ಈಗ ಬೆಲ್ಲ ಎಲ್ಲ ಕರಗುತ್ತೆ ನೋಡಿ. ಬೆಲ್ಲ ಕರಗಿದ ಮೇಲೆ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಒಂದು ತಟ್ಟೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಪಾಕ ಬಂದಿದೆಯಾ ಅಂತ ಚೆಕ್ ಮಾಡೋ ರೀತಿ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಈಗ ನಾನು ಈಗ ಹಾಕಿ ಕಲಿಸ್ತಿದ್ದೀನಲ್ಲ, ಅದು ಯಾವ ಶೇಪ್ಗೂ ಬರ್ತಾ ಇಲ್ಲ, ಕರ್ಗೋಗ್ತಾ ಇದೆ. ಈಗ ಪಾಕ ಬಂದಿರಲ್ಲ. ಮತ್ತೆ ಒಂದು 30 ಸೆಕೆಂಡ್ ಅಥವಾ 1 ನಿಮಿಷ ಕೈ ಆಡಿಸ್ಕೊಂಡು ಮತ್ತೆ ಒಂದು ಸಲ ಚೆಕ್ ಮಾಡೋಣ. ಪ್ಲೇಟ್ಗೆ ನೀರು ಹಾಕ್ಕೊಂಡು ಮತ್ತೆ ಚೆಕ್ ಮಾಡ್ತೀನಿ ನೋಡಿ ನಾನು. ಪಾಕ ಭಾಳ ಇಂಪಾರ್ಟೆಂಟು ಕಜ್ಜಾಯಕ್ಕೆ. ನೋಡಿ, ಇದು ಕೂಡ ಕೈಗೆ ಸಿಗ್ತಾ ಇಲ್ಲ, ಕರ್ಗೋಗ್ತಾ ಇದೆ. ಇವಾಗಲೂ ಸರಿಯಾಗಿ ಪಾಕ ಬಂದಿಲ್ಲ. ಇನ್ನೊಂದು 30 ಸೆಕೆಂಡು ಇದನ್ನು ನಾವು ಕುದಿಸ್ಕೊಂಡು ಮತ್ತೆ ಒಂದ್ಸಲ ಒಂದೆರಡು ಮೂರು ಸಲ ಚೆಕ್ ಮಾಡ್ಕೊಳ್ಳೋಣ ಕರೆಕ್ಟಾಗಿ ಪಾಕ ಬರೋವರೆಗೂ. ನೋಡಿ, ಈಗ ಮತ್ತೆ ಪ್ಲೇಟಲ್ಲಿ ನೀರು ಹಾಕ್ಕೊಂಡು ನಾನು ತೋರಿಸ್ತಿದ್ದೀನಿ ನೋಡಿ. ಇವಾಗ ಇದು ಕರೆಕ್ಟಾಗಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಕೈಗೆ ಬರುತ್ತೆ ನೋಡಿ. ಈ ಥರ ನೀರಲ್ಲಿ ಹಾಕಿದ್ರೆ ನಾವು ಯಾವ ಶೇಪಲ್ಲಿ ಹಾಕಿರ್ತೀವಿ ಆ ಶೇಪಲ್ಲಿ ಬರಬೇಕು, ಅದು ಕುತ್ಕೋಬೇಕು. ಆಗ ಕರೆಕ್ಟಾಗಿ ಪಾಕ ಬಂದಿದೆ ಅಂತ ಅರ್ಥ. ಈಗ ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಜರಡಿ ಹಿಡಿದಿಟ್ಕೊಂಡಿರೋ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇಲ್ಲಿ ಯಾರಾದರೂ ಒಬ್ಬರು ಸಹಾಯಕ್ಕಿದ್ರೆ ಒಳ್ಳೆಯದು. ಹಿಟ್ಟು ಒಬ್ರು ಹಾಕ್ತಾಯಿದ್ರೆ ಒಬ್ಬರು ಕಲಿಸ್ಕೋಬೋದು. ಇಲ್ಲಿ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ. ಗಂಟಿಲ್ದಿರೋ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಅದು ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ, ಹಿಟ್ಟು ಬೆಲ್ಲದ ಪಾಕ ಎರಡೂ. ಆ ಥರನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ಇದು ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಪರವಾಗಿಲ್ಲ, ಜಾಸ್ತಿ ಮಾಡಿದ್ರೆ ಒಬ್ಬರು ಬೇಕೇ ಬೇಕು ಹಿಟ್ಟು ಹಾಕೋದಕ್ಕೆ. ಇದು ಈಗ ಉಳಿದಿರೋ ಹಿಟ್ಟನ್ನ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನಾನು ಅಕ್ಕಿ ಹೇಳಿದ ಮೆಷರ್ಮೆಂಟು ಪಾಕದ್ದು ಎಲ್ಲ ಕರೆಕ್ಟಾಗಿದೆ, ಪಾಕಕ್ಕೆ ಮತ್ತು ಅಕ್ಕಿ ಹಿಟ್ಟಿಗೆ ಎರಡಕ್ಕೂ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ಥರ ತೆಳ್ಳಗೆ ಬರಬೇಕು. ಈಗ ಈ ಪಾಕ ಒಣಗಬಾರ್ದು ಅಂದ್ಬಿಟ್ಟು 2 ಟೇಬಲ್ ಸ್ಪೂನ್ ಎಣ್ಣೆನ ಅಥವಾ ಗೀ ತುಪ್ಪ ಏನಾರು ಇದ್ರೂ ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಅದಕ್ಕೆ ಸವರ್ಬಿಟ್ಟು ರಾತ್ರಿ ಪೂರ್ತಿ ಇದನ್ನು ಇಟ್ಕೊಬಿಡ್ಬೇಕು. ಮಾಡಿದ ತಕ್ಷಣವೇ ಕಜ್ಜಾಯ ಮಾಡಲ್ಲ ನಾನು, ಮಾರನೇ ದಿವ್ಸಕ್ಕೆ ಮಾಡೋಣ. ನೋಡಿ, ಅದು ಆರಿದ ಮೇಲೆ ನಾನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೆ. ನೋಡಿ, ಎಣ್ಣೆ ಮೇಲೆ ತೇಲ್ತಾ ಇದೆ. ಈ ಎಣ್ಣೆನ ಈಗ ಒಂದು ಬಟ್ಲಿಗೆ ನಾವು ಬಸ್ಕೊಂಬಿಡೋಣ.
ನೋಡಿ, ಈ ಥರ ಬಸ್ಕೊಂಡು ನೋಡಿ, ನಾನು ನಿನ್ನೆ ಮಾಡಿ ತೋರಿಸಿದಾಗ ಎಷ್ಟು ತೆಳ್ಳಗಿತ್ತು, ಈಗ ನೋಡಿ ಸ್ವಲ್ಪ ಗಟ್ಟಿಗಾಗಿದೆ. ನೋಡಿ, ಈಗ ಇದನ್ನು ನಾವು ಸ್ವಲ್ಪ ಸ್ವಲ್ಪನೇ ತಗೊಂಡು ನಾದ್ಕೊಳ್ಳೋಣ ಸ್ವಲ್ಪ ಹೊತ್ತು. ಈ ಥರ ಒಂದು ಮಣೆ ಏನಾದ್ರು ಇಟ್ಕೊಂಡು ನೀಟಾಗಿ ನಾದಿದ್ರೆ ಸಾಫ್ಟಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಕಜ್ಜಾಯ ಟೇಸ್ಟ್. ನೋಡಿ, ಆವಾಗಲೇ ನೋಡಿದಾಗ ಗಟ್ಟಿಗಿತ್ತು, ನೋಡಿ ಈಗ ಎಷ್ಟು ಸಾಫ್ಟ್ ಇದೆ. ಈ ಹದಕ್ಕಿದ್ರೆ ಸಾಕು, ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಬಟರ್ ಪೇಪರ್ನ ತಗೊಂಡು ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಸೈಜು ಹಿಟ್ಟನ್ನ ತಗೊಂಡು ಈ ಥರ ರೌಂಡಾಗಿ ತಟ್ಕೊಳ್ಳಿ. ನೋಡಿ, ಈ ಥರ ತಟ್ಕೊಂಡು ನೋಡಿ, ಇಷ್ಟು ದಪ್ಪ ಇರಬೇಕು, ತುಂಬ ತೆಳ್ಳಗೂ ಇರಬಾರ್ದು, ತುಂಬ ದಪ್ಪಗೂ ಇರಬಾರ್ದು, ಇಷ್ಟಿದ್ರೆ ಸಾಕು. ನಾನು ಒಂದು ಎರಡು ಮೂರನ್ನ ಮಾಡಿ ಇಟ್ಕೋತೀನಿ, ತಟ್ಕೊಂಡು ಇಟ್ಕೊತೀನಿ. ಆವಾಗ ಎಣ್ಣೆ ಕಾದ ತಕ್ಷಣ ಹಾಕೋಕ್ಕೆ ಈಸಿಯಾಗತ್ತೆ. ನೋಡಿ, ಈ ಥರ ಒಂದು 3-4ನ ತಟ್ಟಿಟ್ಕೊಂಡಿದ್ದೀನಿ. ಮತ್ತು ಬಾಣಲಿಯಲ್ಲಿ ಎಣ್ಣೆನ ಕೂಡ ಕಾಯೋಕೆ ಇಟ್ಟಿದ್ದೀನಿ. ಒಂದು ಚಿಕ್ಕ ಪೀಸ್ನ ಹಾಕ್ಬಿಟ್ಟು ಟೆಸ್ಟ್ ಮಾಡೋಣ. ತಕ್ಷಣ ಅದು ಮೇಲಕ್ಕೆ ಬಂದರೆ ಎಣ್ಣೆ ಕಾದಿದೆ ಅಂತ ಹೇಳ್ಬಿಟ್ಟು ಅರ್ಥ. ಈಗ ಒಂದೊಂದೇ ತೆಗೆದು ಈ ಥರ ಹಾಕಿದ ತಕ್ಷಣ ಎಣ್ಣೆ ಕಾದಿರುತ್ತಲ್ವ, ತುಂಬ ಹೊತ್ತು ಏನು ಬೇಯೋದು ಬೇಡ, ಪಾಕದಲ್ಲೇ ಹಿಟ್ಟು ಬೆಂದಿರುತ್ತೆ. ಸ್ವಲ್ಪ ಹಿಂಗೆ ಹಾಕಿ ತಿರುಗಿಸ್ಬಿಟ್ಟು ಮತ್ತೇ ಮೊಗ್ಗಿಸ್ಬಿಟ್ಟು ಇನ್ನೊಂದು ಸ್ಪೂನಿನ ಸಹಾಯದಲ್ಲಿ ಇದನ್ನು ಈ ಥರ ಪ್ರೆಸ್ ಮಾಡಿದ್ರೆ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಬಂದ್ಬಿಡುತ್ತೆ. ನೋಡಿ, ಈ ಥರ ಇನ್ನೊಂದು ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ತುಂಬ ಈಸಿಯಾಗಿ ಬೇಗ ಬರುತ್ತೆ ಕಜ್ಜಾಯ, ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ನೋಡಿ, ಈ ಥರ ಉಬ್ಬಬೇಕು ಚೆನ್ನಾಗಿ. ನೋಡಿ, ತಕ್ಷಣವೇ ನಾನು ತಿರುಗಿಸ್ಕೊಂಡು ಇನ್ನು ಸ್ವಲ್ಪ ಹೊತ್ತಿಗೆ ತೆಗೆದುಬಿಡ್ತೀನಿ. ಇನ್ನೊಂದು ಸ್ಪೂನಿಂದ ನೋಡಿ ಹಿಂಡಿದ್ರೆ ಎಷ್ಟು ಎಣ್ಣೆ ಬರುತ್ತೆ. ಇದೇ ರೀತಿ ಎಲ್ಲ ಕಜ್ಜಾಯನೂ ನಾನು ಮಾಡಿಟ್ಕೊಂಡಿದ್ದೀನಿ. ಕಲರ್ ನೋಡಿ ಸೂಪರಾಗಿದೆ. ಒಳ್ಳೆ ಗರ್ಗರಿಯಾದ ದೀಪಾವಳಿಗೆ ಸ್ಪೆಷಲ್ ಆಗಿ ಬಿಸಿ ಬಿಸಿ ಕಜ್ಜಾಯ ರೆಡಿ ಇದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಸುಶೀ ಅಡುಗೆ ಚಾನಲ್ನ SUBSCRIBE ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನ ಮರ್ತೋಗ್ಬಿಡಿ. ನೋಡಿ, ಮುರಿದಿದ್ದ ಸೌಂಡ್ ಕೇಳಿಸ್ತಲ್ಲ, ಸಖತ್ತಾಗಿರುತ್ತೆ ಟೇಸ್ಟು. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಒಂದು ಲೈಕ್ ಮತ್ತು ಒಂದು ಕಮೆಂಟ್ ಕೊಟ್ಬಿಡಿ. ನೆಕ್ಸ್ಟ್ ರೆಸಿಪಿ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.